ಇವತ್ತು ಇದು ನನ್ನ husband ಗೆ ತುಂಬಾನೇ ಫೇವ್ರೇಟ್. ಅಂದ್ರೆ ಇವಾಗ ಏನೇನು ಬೇಕೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ರೈಸ್ಗೆ ಮುದ್ದೆಗೆ ಎಲ್ಲ ಬೇಕಲ್ಲ, ಅದಕ್ಕೆ ಇಷ್ಟು ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ. ಇಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ಹೆಂಗಾಯ್ತ್ರಿ, ತಿಂತಾ ಇದ್ರಲ್ಲ ಸುಮ್ಮನೆ? ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Aishwarya. Welcome to my YouTube channel Aishu vlogs Kannada YouTube channel. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಬೆಳೆಯೋಕ್ಕೆ ನಿಜವಾಗ್ಲೂ ಚಾನ್ಸ್ ಇಲ್ಲ. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟಿಂದಲೇ ನಾವು ಇವಾಗ ಬೆಳೀತಿರೋದು. ಇವತ್ತು ನಾನು ಆ ಸಂಜೆ ಅಂದರೆ ಒಂದು ಆಲ್ರೆಡಿ ಒಂದು 6:30 ಆಗಿದೆ. 6:30ಯಿಂದ ವಿಡಿಯೋನ ಶುರು ಮಾಡ್ಕೊಳ್ತಿದ್ದೀನಿ. ಯಾಕೆ ಅಂತಂದರೆ ಇವತ್ತು ಒಂದು ಬೆಸ್ಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಇವತ್ತು ಇದು ನನ್ನ husband ಗೆ ತುಂಬಾ ಫೇವ್ರೇಟ್. ಅಂದರೆ ನಾನ್ ವೆಜ್ ಅಂದರೆ ಎಲ್ರಿಗೂ ಆಲ್ಮೋಸ್ಟ್ ಎಲ್ಲ ಹುಡುಗರಿಗೂ ತುಂಬಾ ಇಷ್ಟ ಇರುತ್ತೆ. ಅದರಲ್ಲೂ ನಾನು ಹುಡುಗಿಯಾಗಿ ನನಗೂ ಅಷ್ಟೇ ನಾನ್ ವೆಜ್ ಅಂದರೆ ಸಖತ್ ಇಷ್ಟ. ಅದರಲ್ಲೂ ಚಿಕನ್ ಅಂದರೆ ಜಾಸ್ತಿ ಇಷ್ಟ. ಚಿಕನ್ ಜಾಸ್ತಿ ತಿನ್ನಬಾರ್ದು ತಿನ್ನಬಾರ್ದು ಅಂತ ಹೇಳ್ತಾರೆ. ಬಟ್ ನನಗೆ ಅಷ್ಟು ಅಂದರೆ ಮಟನ್ ಎಲ್ಲ ನಾನು ತಿಂತೀನಿ, ಬಟ್ ಚಿಕನ್ ಅಷ್ಟು ಅದು ಯಾವುದು ಇಷ್ಟ ಆಗಲ್ಲ. ಚಿಕನ್ ಅಂದರೆ ನನ್ನ ಫೇವ್ರೇಟು. ಇವತ್ತು ನಮ್ಮ ಮಂಡ್ಯ ಸ್ಟೈಲಲ್ಲಿ ನಾನು ಒಂದು chicken gravy ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಈ ಬೈಲರ್ ಕೋಳಿ ಬರ್ತಾರಲ್ಲ, ಅದ್ರಲ್ಲಿ ಮಾಡೋಣ. ಈ ಗಟ್ಟಿ ಕೋಳಿ ಬರುತ್ತೆ ನೋಡಿ, ನಾಟಿ ಕೋಳಿ ಥರ ಗಟ್ಟಿ ಕೋಳಿ ಬರುತ್ತಲ್ಲ, ಅದ್ರಲ್ಲಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಟೇಸ್ಟ್ ಗೊತ್ತಿಲ್ಲ, ಬಟ್ ತುಂಬ ಸಲ ಬೈಲರ್ ಕೋಳಿ ಮಾಡಿದ್ದೀನಿ, ಬಟ್ ಈ ಥರ ಗಟ್ಟಿ ಕೋಳಿ ಮಾಡಿಲ್ಲ ನಾನು. ಅದಕ್ಕೆ ಇವತ್ತು ಅದನ್ನ ಟ್ರೈ ಮಾಡೋಣ, ನನ್ನ husband ಗೆ ಟೇಸ್ಟ್ ಮಾಡ್ಸೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಇವಾಗ ಇಲ್ಲಿ 1 kg chicken ಇದೆ. ಅಂದರೆ ಒನ್ ಟೈಮಿಗೆ ಮಾಡೋಣ ಅಂತ ಅಂದ್ಬಿಟ್ಟು 1 kg chicken ready ಆಗಿದೆ ಇಲ್ಲಿ. ಇದು ಕರೆಕ್ಟಾಗಿ ಒಂದು ಕೋಳಿ ಒಂದು ಎಲ್ಲ ಅಂದರೆ ಕ್ಲೀನಿಂಗ್ ಎಲ್ಲ ಮಾಡಿಸ್ತಾರೆ ನೋಡಿ, ಅದೆಲ್ಲ ಕಮ್ಮಿಯಾಗಿ ಅದೆಲ್ಲ ಕಾಳದು 1 kg ಇದೆ ಅಂತ ಅಂದ್ಬಿಟ್ಟು ನನ್ನ husband ತಂದ್ಕೊಟ್ಬಿಟ್ಟು ಹೋಗಿದ್ದಾರೆ. ನಾನು ಮಧ್ಯಾಹ್ನನೇ ಸಾಂಬಾರು ಮಾಡಿ ಇಟ್ಬಿಟ್ಟಿದ್ದೆ ಆಲ್ರೆಡಿ. ಅಂದರೆ ಏನು ನಾನ್ ವೆಜ್ಜನ್ನು ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ಅವ್ರು ಸಡನ್ನಾಗಿ ನನಗೆ ನಾನ್ ವೆಜ್ ತಿನ್ನೋಂಗಾಗಿದೆ, ಹೊರಗಡೆ ಎಲ್ಲ ತಿಂದರೆ ಸುಮ್ಮನೆ ಹೆಲ್ತ್ಗೂ ಒಳ್ಳೇದಲ್ಲ, ಅಮೌಂಟು ಕಾಸ್ಟ್ಲಿನೇ, 1 kg ತಂದ್ಬಿಡ್ತೀನಿ, ಒನ್ ಟೈಮ್ಗಾಗ ಮಾಡಿಬಿಡು, ಹೇಗಿರು ನಾಳೆ ಮಂಡೇ ಅಲ್ವಾ, ಯಾರೂ ತಿನ್ನಲ್ಲ ಅಂತಂದರು. ಸರಿ ಆಯಿತು, ಇವಾಗ ರೆಡಿ ಮಾಡ್ಕೊಳ್ಳೋಣ ಅಂತಂತ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಇದು ಗಟ್ಟಿ ಕೋಳಿ ಆಗಿರೋದ್ರಿಂದ ಒಂದು ಎರಡು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು ಅಂತ ಅನ್ಸುತ್ತೆ. ನಮ್ಮ ಮನೇಲೆಲ್ಲ ಹೆಂಗೆ ಗೊತ್ತಾ, ನಮ್ಮ ಅಮ್ಮನ ಮನೇಲೆಲ್ಲ ಸ್ವಲ್ಪ ಚಿಕನ್ ಜಾಸ್ತಿ ಬೆಂದಿರಬೇಕು ಈ ಥರ ಗಟ್ಟಿ ಕೋಳಿ ಎಲ್ಲ ಆದರೆ. ಬಟ್ ನನ್ನ husband ಗೆಲ್ಲ ಹೆಂಗೆ ಅಂತಂದ್ರೆ ಒಂದು ಸ್ವಲ್ಪ ಗಟ್ಟಿ ಇರ್ಬೇಕಂದ್ರೆ ಅವ್ರಿಗೆ ಹಿಂಗೆ ಎಳ್ದಿ ತಿನ್ನೋ ಥರ ಫೀಲ್ ಇರ್ಬೇಕು. ಬಟ್ ನಮಗೆಲ್ಲ ಹಿಂಗೆ ಬಾಯಿಗಿಟ್ರೆ ಕಳ್ಕೊಳ್ಳೋ ಥರ ಫೀಲ್ ಇರಬೇಕು, ಆ ಥರ ಅಷ್ಟು ಬೇಯಿಸ್ತೀವಿ ನಾವು. ಬಟ್ ಇಲ್ಲಿ ಸ್ವಲ್ಪ ಬೇಯಿಸಿದ ಕಮ್ಮಿ, ಅದಕ್ಕೆ ಒಂದೆರಡು ವಿಷಲ್ ಹಾಕೊಳ್ಳೋಣ ಅಂತ ಕುಕ್ಕರೆಲ್ಲ ಅಡುಗೆ ಮಾಡಿಬಿಟ್ಟಿದ್ದಾರೆ, ಅದೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಇವಾಗ ಒಂದು ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕಿ ನೀರು ಹಾಕ್ಬಿಟ್ಟು ಒಂದೆರಡು ವಿಷಲ್ ಕೂಗ್ಸ್ಕೋಬೇಕು. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಇವತ್ತು ಇವಾಗ ಮೀಡಿಯಂ ಕುಕ್ಕರ್ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಚಿಕನ್ ಎಲ್ಲ 1 kg ಎಲ್ಲ 1 kg ಬೇಯುತ್ತೆ ಇದರಲ್ಲಿ, ಅದಕ್ಕೆ ಈ ಕುಕ್ಕರ್ನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಚಿಕನ್ ಹಾಕಬೇಕು. ನಮ್ಮನೆ ನಾನ್ ವೆಜ್ ಮಾಡಿ ತುಂಬ ದಿನ ಆಗ್ಬಿಟ್ಟಿತ್ತು, ತಿನ್ನಬಾರ್ದು ಅಂದ್ಬಿಟ್ಟು ಮಾಡೇ ಇರಲಿಲ್ಲ. ಬಟ್ ಇವತ್ತು ಜಾಸ್ತಿ ದಿನ ಕಂಟ್ರೋಲ್ ಮಾಡಿ ಇಟ್ಕೊಳಕ್ಕಾಗಲ್ಲ ಅಲ್ವಾ, ಅದಕ್ಕೆ ಇವತ್ತು ಅಂದ್ಬಿಟ್ರು ಅವ್ರು ಬರೋಷ್ಟರಲ್ಲಿ ರೆಡಿ ಮಾಡಿರ್ತೀನಿ, ಒಂದು ಸ್ವಲ್ಪ ಸಿಟ್ಟಿನ ಕೆಲಸ ಇದೆ ಹೋಗ್ಬಿಟ್ಟು ಬರ್ತೀನಿ ಅಂದರು. ಸರಿ ನೀವು ಬರೋಷ್ಟರಲ್ಲಿ ರೆಡಿ ಮಾಡಿರ್ತೀನಿ, ಹೋಗ್ಬಿಟ್ಟು ಬನ್ನಿ ಅಂದ್ಬಿಟ್ಟು ಅವ್ರನ್ನ ಕಳಿಸ್ದೆ. ನೋಡಿ 1 kg ಒಂದು ಕುಕ್ಕರಲ್ಲಿ ಇಷ್ಟು ಬಂದಿದೆ, ಬೇಯುತ್ತೆ ಆರಾಮಾಗಿ ಇದೆಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ತಿದ್ದೀನಿ. ಅಂದ್ರೆ ನಾನು ಗ್ರೇವಿ ಮಾಡ್ತಿರೋದ್ರಿಂದ ಇದಕ್ಕೆ ಯಾವುದೇ ರೀತಿ ಮುಂಚೆನೆ ಮಸಾಲೆ ಹಾಕೊಳ್ತಿಲ್ಲ. ಜಸ್ಟ್ ಚಿಕನ್ ಬೇಯಿಸ್ಕೊತಾರೆ ನೋಡಿ, ಆ ಥರ ಚಿಕನ್ನ ಬೇಯಿಸ್ಕೊತಿದ್ದೀನಿ ಅಷ್ಟೇ. ಬಟ್ ಇದು ನೀರು ಇದರಲ್ಲಿ ಬೆಂದಿರುತ್ತಲ್ಲ ನೀರು, ಅದು ಕೂಡ ತುಂಬಾನೇ ಯೂಸ್ ಆಗುತ್ತೆ. ಅದನ್ನು ಹಾಗೆ ಇಟ್ಕೋಬೇಕು, ಚೆಲ್ಬಾರ್ದು. 1 ಸ್ಪೂನ್ ಉಪ್ಪು ಹಾಕೊಂಡು ಇದಕ್ಕೆ ನೀರು ಹಾಕಿ ಕುಕ್ಕರ್ ಮುಚ್ಚಳ ಹಾಕಿ ಬೇಯಕ್ಕಿಡ್ಬೇಕು. ಒಂದು ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಜಾಸ್ತಿ ಎಲ್ಲ ಹಾಕ್ಬೇಕಂತ ಏನಿಲ್ಲ. ನೀಟಾಗಿ ಉಪ್ಪೆಲ್ಲ ಸ್ವಲ್ಪ ಕೆಳಗೆ ಹೋಗಂಗೆ. ಸಾಂಬಾರೆಲ್ಲ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ ಅಂತಂದ್ರೆ ಮಸಾಲೆ ಎಲ್ಲ ಹಾಕ್ತೀವಿ, ಈರುಳ್ಳಿ ಮತ್ತೆ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ತೀವಿ. ಬಟ್ ಇದಕ್ಕೆಲ್ಲ ಅದೇನಿಲ್ಲ, ಒಂದು ಸ್ವಲ್ಪ ಚಿಕನ್ ಸ್ವಲ್ಪ ಮುಳುಗುವಷ್ಟು ನೀರು ಹಾಕೊಂಡು ಇವಾಗ ವಿಷಲ್ ಹಾಕ್ಸ್ಕೊಳ್ತೀನಿ ಒಂದೆರಡು. ಇವಾಗ ಚಿಕನ್ ಬೇಯಕ್ಕೆ ಇಟ್ಟಾಯ್ತು, ಅದೊಂದ್ ಕಡೆ ಬೇಯ್ತಾ ಇದೆ. ಅದು ಬೇಯಷ್ಟರಲ್ಲಿ ಈ ಕಡೆ ಮಸಾಲೆ ರೆಡಿ ಮಾಡ್ಕೊಬಿಡ್ಬೇಕು. ಇಲ್ಲಿ ಗ್ರೇವಿಗೆಲ್ಲ ಏನಂದ್ರೆ ಸ್ವಲ್ಪ ಮಸಾಲೆನ ಹುರ್ದು ಮಾಡೋದ್ರಿಂದ, ಈ ಸೊಪ್ಪಿನ ಸಾಂಬಾರ್ಗೆಲ್ಲ ಹುರ್ದು ಮಾಡೋದ್ರಿಂದ ಟೇಸ್ಟ್ ಚೇಂಜ್ ಆಗುತ್ತೆ ನೋಡಿ. ಆ ಥರ ಹುರ್ದು ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಏನೇನು ಬೇಕು ಅಂತೆಲ್ಲ ತೋರಿಸ್ತೀನಿ, ಏನೇನು ರೆಡಿ ಮಾಡ್ಕೋಬೇಕು ಅಂದ್ಬಿಟ್ಟು. ಫಸ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಅಡುಗೆ ಮಾಡ್ಬೇಕಾದ್ರೆ ಈಸಿ ಆಗುತ್ತೆ. ಯಾಕಂದ್ರೆ ವೀಡಿಯೋ ಮಾಡ್ಕೊಂಡು ಅಡುಗೆ ಮಾಡೋಷ್ಟರಲ್ಲಿ ಮಿನಿಮಮ್ 2 ಅವರ್ ಬೇಕಾಗುತ್ತೆ. ಅರ್ಧ ಗಂಟೆಲಿ ಮುಗಿಯೋ ಕೆಲಸ ನಮಗೆ 2 ಅವರ್ ಹಿಡಿಯುತ್ತೆ. ಅದಕ್ಕೆ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ನೆಕ್ಸ್ಟ್ ವೀಡಿಯೋಗೆ ಏನೇನಿರುತ್ತೆ ಅದನ್ನೆಲ್ಲ ತೋರಿಸ್ಕೊಂಡು ವೀಡಿಯೋ ಮಾಡ್ಕೊಂಡು ಅಡುಗೆನೂ ಬೇಗ ಮುಗ್ದೋಗ್ಬಿಡುತ್ತೆ. ಇಲ್ಲ ಅಂತಂದರೆ ಜಾಸ್ತಿ ಟೈಮ್ ಬೇಕು. ಸುಮ್ಮನೆ ಅಷ್ಟು ಈಸಿ ಅಲ್ಲ ವೀಡಿಯೋಸ್ ಎಲ್ಲ ಮಾಡೋದು. ಮುಂಚೆ ಎಲ್ಲ ಬೇರೆಯವ್ರದ್ದೆಲ್ಲ ನೋಡಿದಾಗ ನಾನು ಹಾಗೆ ಅಂದ್ಕೊಳ್ತಿದ್ದೆ, ತುಂಬ ಈಸಿಯಾಗಿ ಮಾಡ್ಬೋದು ಅಂತ. ಇವಾಗ ಇದರಲ್ಲಿ ಎಷ್ಟು ಈರುಳ್ಳಿ ಹಾಕೋತೀನಿ, ಒಂದು 2 ಈರುಳ್ಳಿ ಹಾಕೊಳ್ಳೋಣ. ನಮ್ಮ ಅಜ್ಜಿ ಅವರೆಲ್ಲರೂ ಈರುಳ್ಳಿ ಕುಯ್ಬೇಕಾದ್ರೆ ಈರುಳ್ಳಿ ಸಿಪ್ಪೆ ನಿಂಗೆ ತಲೆ ಮೇಲೆ ಕಿವಿ ಸಣ್ಣ ಹಿಂಗೆಲ್ಲ ಸಿಗಿಸ್ಕೊಂಡು ಕುಯ್ತಾರೆ, ಯಾಕಂದ್ರೆ ಕಣ್ಣೀರು ಬರಬಾರ್ದು ಅಂತ. ನನ್ನ ತಲೆ ಮೇಲೆಲ್ಲ ನೀವು ಎಲ್ಲೇ ಇಟ್ಕೊಂಡ್ರು ನನ್ನ ಕಣ್ಣೀರು ಲೊಳ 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 ಹರಿತಿರುತ್ತೆ. ಬಟ್ ಆ್ಯಕ್ಚುಲಿ ಅದು ಒಳ್ಳೇದು. ಈರುಳ್ಳಿ ಕುಯ್ಬೇಕಾದ್ರೆ ನಾವು ಕಣ್ಣಲ್ಲಿ ನೀರು ಬರುತ್ತಲ್ಲ, ಅದು ಒಳ್ಳೇದು. ಯಾಕೆ ಅಂತಂದರೆ ಇದರಲ್ಲಿ ಕೆಲವೊಂದು ಏನಂತಾರೆ ಸೈಂಟಿಫಿಕ್ ನೇಮೇ ಮರ್ತೋಯ್ತು, ಇದ್ರಲ್ಲಿ ಕೆಲವೊಂದು ಆ್ಯಸಿಡ್ ಇರುತ್ತಲ್ಲ, ಅದು ನಮ್ಮ ಕಣ್ಣಿಗೆ ತುಂಬ ಒಳ್ಳೇದಂತೆ. ಅಂದರೆ ಯಾವ ಥರ ಅಂತಂದರೆ ನಮ್ಮ ಕಣ್ಣಲ್ಲಿ ಏನಾದ್ರು ಕಸ ಎಲ್ಲ ಹೋಗಿ ಒಂದೊಂದ್ಸಲ ಉಜ್ಬಿಟ್ಟಾಗ ಅದು ಕಸ ಹೊಂಟೋಗ್ಬಿಡುತ್ತೆ. ಬಟ್ ಎಲ್ಲಿಗೋಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಬಟ್ ಈ ಥರ ಆ್ಯಸಿಡಲ್ಲೆಲ್ಲ ನಾವು ಕಣ್ಣು ಉರಿ ಬಂದು ಕಣ್ಣಲ್ಲಿ ನೀರು ಹಾಕಿದಾಗ ಅದೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ಅದಕ್ಕೆ ಇದ್ರಲ್ಲಿ ಬರುವಂಥ ಆ್ಯಸಿಡ್ ತುಂಬಾ ಒಳ್ಳೇದು. ಹಾಗೆ ಈರುಳ್ಳಿನ ನೋಡ್ಕೊಂಡು ಕುಯ್ಕೋಬೇಕು, ತುಂಬ ಕಪ್ಪು ಕಪ್ಪಗೆಲ್ಲ ಆಗಿರುತ್ತಲ್ಲ, ಅದನ್ನ ಇವಾಗ ಒಂದು ಜಸ್ಟ್ ಒಂದು ವೀಡಿಯೋ ನೋಡ್ಬಿಟ್ಟೆ, ಅದು ಎಲ್ಲ ವಾಶ್ ಮಾಡಿ ಇದು ಮಾಡ್ಕೋಬೇಕು. ಆ ಥರ ಎಲ್ಲ ಇದ್ರೆ ಅಂತಂದ್ರು ಅದೆಲ್ಲ ಏನೋ ಪೆಸ್ಟಿಸೈಡ್ಸ್ ಏನೋ ಸಮಥಿಂಗ್ ಎಲ್ಲ ಹಾಕ್ತಾರಂತೆ, ಅದಕ್ಕೆಲ್ಲ ಆ ಥರ ಕಪ್ಪಗಾಗಿರುತ್ತೆ ಅಂತಂದ್ರು. ಇದ್ರಲ್ಲಿ ಏನೂ ಇಲ್ಲ. ಈಗ ತಂದಿರೋ ಈರುಳ್ಳಿ ತುಂಬ ಚೆನ್ನಾಗಿದೆ, ಅದಕ್ಕೆ ಹಾಗೆ ಕಟ್ ಮಾಡ್ಕೊಳ್ತಿದ್ದೀನಿ. ಇಲ್ಲ ಅಂತಂದ್ರೆ ಅದನ್ನೆಲ್ಲ ನಾನು ವಾಶ್ ಮಾಡಿ ಹಾಕೊಳ್ಳೋದು. ಸುಮ್ಮನೆ ಕೈಯೆಲ್ಲ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ ಅದನ್ನೆಲ್ಲ ಕಟ್ ಮಾಡೋಷ್ಟರಲ್ಲೇನೆ. ಆ ಥರ ಈರುಳ್ಳಿ ಇದ್ರೆ ಸ್ವಲ್ಪ ಎಲ್ಲ ವಾಶ್ ಮಾಡಿ ಹಾಕೊಳ್ಳಿ, ಸುಮ್ಮನೆ ಒರೆಸ್ಬಿಟ್ಟು ಕೂಡ ಹಾಕೋಕೆ ಹೋಗ್ಬಿಡಿ, ವಾಶ್ ಮಾಡಿ ಹಾಕಿ. ಇವಾಗ ಇದಕ್ಕೆ 2 ಈರುಳ್ಳಿ ಬೇಕು. 2 ಈರುಳ್ಳಿನ ಕಟ್ ಮಾಡ್ಕೊಳ್ತೀನಿ. ಸುಮ್ಮನೆ ಅಂದಾಜು ಮೇಲೆ ಒಂದು ದಪ್ಪ ದಪ್ಪ ಕುಯ್ದು ಏನೂ ಬರಲ್ಲ, ಸಣ್ಣ ಸಣ್ಣ ಕುಯ್ತೀನಲ್ಲ ಅವಾಗಂತೂ ಕಣ್ಣಲ್ಲಿ ನೀರು ಜಾಸ್ತಿ ಲೊಳ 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 ನಿಲ್ಲಿತಿರುತ್ತೆ ನನಗಂತೂ.
ಇವಾಗ ಕುಕ್ಕರ್ ವಿಷಲ್ ಕೂಡ ಆಗಿದೆ, ಅದನ್ನು ಆಫ್ ಮಾಡಿದ್ದೀನಿ ತಣ್ಣಗಾಗಲಿ ಅಂತ. ಇಲ್ಲಿ ಬೇಕಾಗಿರುವಂಥ ಸಾಮಗ್ರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಒಂದು 3 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದನ್ನೆಲ್ಲ ಅಂದರೆ ಸಿಪ್ಪೆ ಏನು ಸುಲ್ದಿಲ್ಲ, ಹಂಗೆ ಜಜ್ಜಿಟ್ಕೊಂಡಿದ್ದೀನಿ. ಶುಂಠಿ ಒಂದು ಅರ್ಧ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಒಂದು ಟೊಮೆಟೊ ಹಣ್ಣು ತೊಗೊಂಡ್ರೆ ತುಂಬ ಸ್ವೀಟ್ ಆಗಿಬಿಡುತ್ತೆ, ಅದಕ್ಕೆ ಒಂದು ಅರ್ಧ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಇದಕ್ಕೀಗ ಮೆಣಸಿನ್ಕಾಯಿನ ಕೂಡ ಹಾಕೋಬೇಕು. ಹಾಗೆ ಇಲ್ಲಿರುವಂಥ ಸ್ಪೈಸಸ್ನೆಲ್ಲ ಹಾಕೋಬೇಕು. ಕುಕ್ಕರ್ ವಿಷಲ್ ಹಾರ್ಲಿ ಅಂತ ವೇಟ್ ಮಾಡ್ತಿದ್ದೀನಿ. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಬಿಡ್ತೀನಿ. ಒಂದು ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಒಂದು 1/4 ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಬೇಗ ಚೆನ್ನಾಗಿ ಬೇಯಲಿ ಅಂತ. 3 ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಒಂದು 7-8 ಮೆಣಸಿನ್ಕಾಯಿನ ಮುರಿದು ಸೇರಿಸ್ಕೊತಿದ್ದೀನಿ. ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಅರ್ಧ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಒಂದು ಸ್ವಲ್ಪ ಫ್ರೈ ಆದಮೇಲೆ ಹಾಕ್ಕೊಳ್ಳಿ ಟೊಮೆಟೊನ. ಈಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಎಲ್ಲ ಫ್ರೈ ಆಗಿದೆ. ಇವಾಗ ಒಂದು 4 ಲವಂಗ ಮತ್ತು ಚಕ್ಕೆನ ತೊಗೊಂಡಿದ್ದೀನಿ ಸ್ವಲ್ಪ ಟೇಸ್ಟಿಗೆ. ಮತ್ತೆ ನಾವು ಚಿಕನ್ ಮಸಾಲಾನ ಹಾಕೋಬೇಕು. ಅದಕ್ಕೆ ಒಂದು 10ರಿಂದ 15 ಕಾಳು ಮೆಣಸು, ಇದ್ರ ಜೊತೆಗೇನೆ ಅದನ್ನು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಇದಕ್ಕೆ ಒಂದು ಅರ್ಧ, ಒಂದು 3/4 ಸ್ಪೂನ್ ಅಷ್ಟೇ ಹಾಕೊಳ್ಳಿ ಧನಿಯಾ ಪೌಡರು. ಚಿಲ್ಲಿ ಪೌಡರ್ ಏನು ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ಚಿಲ್ಲೀಸ್ ಹಾಕಿರ್ತೀರಲ್ಲ ಅದಕ್ಕೆ. ಏನಾದ್ರು ನೀವು ಹಸಿರು ಮೆಣಸಿನ್ಕಾಯಿ ಬೇಡ ನನಗೆ ಅಂತಂದರೆ ನೀವು ಬೇಕಾದ್ರೆ ಹಸಿರು ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿಬಿಟ್ಟು ಚಿಲ್ಲಿ ಪೌಡರ್ನ ಹಾಕೋಬೋದು. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋತೀನಿ. ಈ ಪುದೀನ ಮತ್ತೆ ಕೊತ್ತಂಬರಿ ಹಾಕಿರ್ತೀರಲ್ಲ, ಅದನ್ನೇನು ಜಾಸ್ತಿ ಇದ್ರ ಜೊತೆ ಫ್ರೈ ಮಾಡೋಂಥ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಅದು ಫ್ಲೇವರ್ ಹೊಂಟೋಗ್ಬಿಡುತ್ತೆ. ಹಸಿ ಹಾಕೊಂಡ್ರೂ ಒಳ್ಳೇದೇ, ಬರೀ ರುಬ್ಬೇಕಾದ್ರೇನೆ. ಬಟ್ ಫ್ರೈ ಮಾಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅದಕ್ಕೆ. ನೆಕ್ಸ್ಟ್ ಇದಕ್ಕೆ ಒಂದೆರಡು ಸ್ಪೂನು ಕಾಯಿ ತುರಿ ಹಾಕೊಳ್ತೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟಿರೋದ್ರಿಂದ ಗಟ್ಟಿ ಆಗ್ಬಿಟ್ಟೈತೆ ಕಾಯಿ ತುರಿ. ಒಂದೆರಡು ಸ್ಪೂನು ಕಾಯಿ ತುರಿ ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡಿ. ಸುಮ್ಮನೆ ಇದ್ರ ಜೊತೆಗೆ ಇದ್ರ ಬಿಸಿಲೇ ಇದು ಮಿಕ್ಸ್ ಆಗುತ್ತೆ ಕಾಯಿ ತುರಿ. ಇಷ್ಟೇ ಮಸಾಲೆ ನೋಡಿ, ಇಷ್ಟು ಮಸಾಲೆ. ಇದನ್ನು ರುಬ್ಕೊಬಿಟ್ಟು ಒಗ್ಗರಣೆಗೆ ಹಾಕಬೇಕು. ಇದನ್ನ ಇವಾಗ ತಣ್ಣಗಾಗೋಕೆ ಬಿಡೋಣ. ಸ್ವಲ್ಪ ನೀರು ಹಾಕೋದ ಇದಕ್ಕೆ, ನೀರು ಹಾಕಿ ತಣ್ಣಗಾಗೋಕೆ ಬಿಡ್ತೀನಿ. ಚಿಕನ್ ವಿಷಲ್ ತಣ್ಣಗಾಗಿದೆ. ಇವಾಗ ತೆಗೆದು ಬೆಂದಿದೆಯೋ ಇಲ್ವೋ ನೋಡ್ಕೊಂಡ್ರೆ ಸಾಕು. ನೋಡಿ, ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಅದರಲ್ಲಿ ಆಯಿಲೆಲ್ಲ ಬಿಡುತ್ತೆ. ಇಟ್ಕೊಳಕ್ಕಾಯ್ತಿಲ್ಲ, ಅದರಲ್ಲಿ ಆಯಿಲ್ ಎಲ್ಲ ಬಿಡುತ್ತೆ. ಚೆನ್ನಾಗಿ ಬೆಂದಿದೆ.
ಚೆನ್ನಾಗಿ ಬೆಂದಿದೆ. ನನ್ನ ಫೇವ್ರೇಟ್ ಅಂದರೆ ಇದೊಂದೇ ತಲೆ. ತಲೆ ಒಂದು ಸ್ವಲ್ಪ ಜಾಸ್ತಿ ತಿಂತೀನಿ ನಾನು. ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇಲ್ಲ ಅಂತಂದರೆ ನೀವು ಬೇಕಾದರೆ ಮಸಾಲೆ ಎಲ್ಲ ಹಾಕ್ತಿರಲ್ಲ, ಅವಾಗ ಇನ್ನೊಂದು ವಿಷಲ್ ಕೂಡ ಹಾಕ್ಸ್ಕೋಬೋದು. ಬಟ್ ಇಲ್ಲಿ ಪರ್ಫೆಕ್ಟಾಗಿ ಬೆಂದಿದೆ ಚಿಕನ್. ಇವಾಗ ಮಸಾಲೆ ಕೂಡ ತಣ್ಣಗಾಗಿದೆ. ಇದನ್ನ ಇವಾಗ ಮಿಕ್ಸಿಗೆ ಹಾಕೋಬೇಕು. ಮಸಾಲೆ ಸ್ವಲ್ಪ ಈ ಚಿಕನ್ ಗ್ರೇವಿಗೆ ಜಾಸ್ತಿ ಇದ್ದಷ್ಟು ಟೇಸ್ಟ್ ಜಾಸ್ತಿ ಇರುತ್ತೆ. ನೋಡಿ, ಸ್ವಲ್ಪ ಜಾಸ್ತಿನೇ ಮಸಾಲೆ ಇದೆ. 1 kg ಚಿಕನ್ಗೆ ಇಷ್ಟು ಇರಲೇಬೇಕು ಮಸಾಲೆ, ಇಲ್ಲ ಅಂತಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ತಿನ್ನೋ ಥರ ಆಗುತ್ತೆ. ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಳಿದಿರೋ ಮಸಾಲೆ ಎಲ್ಲ ಇದಕ್ಕೆ ಹಾಕ್ಕೊಳ್ತೀನಿ. ನೀರು ಮಸಾಲೆ ಸಾಕು, ರುಬ್ಬಕ್ಕೆ ಎಕ್ಸ್ಟ್ರಾ ನೀರು ಬೇಕು ಅಂತೇನಿಲ್ಲ. ಏನಾರು ನೀಡಿತ್ತು ಅಂದರೆ ಬೇಕಾದ್ರೆ ನೀರು ಹಾಕೋಬೋದು. ನಮ್ಮ ಮನೇಲಿ ಮಿಕ್ಸಿ ಇಲ್ಲಿದೆ, ಇದ್ರ ಪ್ಲಗ್ ಅಲ್ಲಿ ಆ ಕಡೆ ಇದೆ. ಇದು ಯಾವ ಥರ ಐಡಿಯಾ ಮಾಡಿ ಮಾಡಿಸಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಏನಾರ ಖಾರ ರುಬ್ಬಬೇಕು ಅಂದರೆ ಇಲ್ಲಿಂದ ಮಿಕ್ಸಿ ತೊಗೊಂಡೋಗಿ ಅಲ್ಲಿಗೆ ಇಡಬೇಕು. ಅಲ್ಲಿಗೆ ಇಟ್ಬಿಟ್ಟು ಅಲ್ಲಿ ಪ್ಲಗ್ನ ಯೂಸ್ ಮಾಡಿ, ಅಲ್ಲಿ 2 ಪ್ಲಗ್ ಇದೆ, ಅದೆರಡು ಪ್ಲಗ್ ಅಲ್ಲಿ ಯಾಕೆ ಮಾಡಿಸಿರೋ ಅಂತ ಗೊತ್ತಿಲ್ಲ. ಇಲ್ಲಿಂದ ಮಿಕ್ಸಿ ಅಲ್ಲಿಗೆ ಇಡಬೇಕು ನಾನು ಖಾರ ರುಬ್ಬಕ್ಕೆ. ಘಮ ಘಮ ಅಂತಿದೆ ಮಸಾಲೆ ನೋಡಿ, ಗ್ರೀನ್ ಮಸಾಲೆ. ನಿಮ್ಗೆ ಏನಾದ್ರು ರೆಡ್ ಮಸಾಲೆ ಬೇಕು ಅಂತಂದರೆ ನೀವು ಇದು ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೊಂಡು ಖಾರ ಪುಡಿ ಹಾಕ್ಬಿಟ್ರೆ ಇದು ರೆಡ್ ಮಸಾಲೆ ಆಗುತ್ತೆ. ಬಟ್ ಎರಡು ಟೇಸ್ಟ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಬಟ್ ಇದು ಈ ಮಸಾಲೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಘಮ ಘಮ ಅಂತಿದೆ. ಇವಾಗ ಈ ಕುಕ್ಕರಲ್ಲಿ ಚಿಕನ್ ಬೆಂದಿತ್ತಲ್ಲ, ಚಿಕನ್ ಸಪ್ರೇಟ್ ನೀರು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದೇ ಕುಕ್ಕರಲ್ಲಿ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಎಲ್ಲ ಯಾರು ಅಷ್ಟೊಂದು ಪಾತ್ರೆ ತೊಳಿತಾರೆ, ಅದಕ್ಕೆ ಮಾಮೂಲಿ ಅದು ಸಪ್ರೇಟ್ ಮಾಡಿಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಅಲ್ಲಲ್ಲಿ ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಅರ್ಧ ಈರುಳ್ಳಿ ಎತ್ತಿಟ್ಟಿದ್ದೀನಿ ಲಾಸ್ಟಿಗೆ ಏನಾರು ತಿನ್ನೋಕ್ಕಾಗುತ್ತೆ ಅಂತ. ಬೇಕು ಅಂದರೆ ಒಂದು ಕಟ್ ಮಾಡ್ಕೋಬೋದು. ಅಲ್ಲೇ ಇದರಲ್ಲಿ ಎರಡು ಹಾಕಿದ್ನಲ್ಲ, ಅದಕ್ಕೆ ಜಸ್ಟ್ ಒಗ್ಗರಣೆಗೆ ಅಂತ ಅರ್ಧ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನೀವು 2 ಸ್ಪೂನ್ ಎಣ್ಣೆ ಹಾಕಿರ್ತೀರ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ನೋಡಿ ಹಾಕೋಬೇಕು. ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ದರೆ ಇವಾಗ ಗ್ರೇವಿಗೆ ಚೆನ್ನಾಗಿರುತ್ತೆ. ಯಾಕಂದರೆ ಗ್ರೇವಿ ಎಲ್ಲ ಬೆಂದಮೇಲೆ ಅದು ಕನ್ಸಿಸ್ಟೆನ್ಸಿ ಗೊತ್ತಾಗಬೇಕಲ್ಲ, ಅಂದರೆ ಎಣ್ಣೆ ಎಲ್ಲ ತೇಲಿದ್ರೆ ಚೆನ್ನಾಗಿ ಬೆಂದಿದೆ ಅಂತ ಆಗುತ್ತಲ್ಲ, ಅದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದರ್ಧ ಈರುಳ್ಳಿ, ಜಸ್ಟ್ ಒಗ್ಗರಣೆಗೆ ಅಷ್ಟೆ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸಪ್ರೇಟ್ ಮಾಡ್ಕೊಂಡಿರುವಂಥ ಚಿಕನ್ ಹಾಕೊಳ್ತಿದ್ದೀನಿ. ಈ ಚಿಕನ್ನ ಒಂದೆರಡು ನಿಮಿಷ ಎಣ್ಣೆಲಿ ಹುರ್ಕೋಬೇಕು. ಇವಾಗ 2 ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ ಎಣ್ಣೆಲಿ. ಈಗ ಹುರಿದು ರುಬ್ಬಿಟ್ಕೊಂಡಿರುವಂಥ ಒಂದು ಮಸಾಲೆ ಇದು, ಎಲ್ಲ ಗೊತ್ತಿದೆಯಲ್ಲ ಏನೇನು ಹಾಕಿದ್ದೀನಿ ಅಂತ ಅಂದ್ಬಿಟ್ಟು, ಆ ಮಸಾಲೆನ ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ.
ಇದಕ್ಕೆ ವಾಟರ್ ಹಾಕೋಬೇಕಾದ್ರೆ ನೋಡಿ ಹಾಕೋಬೇಕು, ಯಾಕಂತಂದ್ರೆ ನೀವು ಚಿಕನ್ ಬೇಯಿಸಿರೋ ನೀರು ಇರುತ್ತೆ ಅಲ್ವಾ, ಅದೇ ಸಾಕಾಗುತ್ತೆ ಇದಕ್ಕೆ. ಅದಕ್ಕೆ ಆ ನೀರನ್ನ ಫಸ್ಟ್ ಹಾಕೋಬೇಕು. ಇವಾಗ ಸ್ವಲ್ಪ ಮಸಾಲೆಯಲ್ಲಿ ಫ್ರೈ ಮಾಡ್ಬಿಡ್ತೀನಿ ಅದನ್ನ ಚಿಕನ್. ಇದು ಚಿಕನ್ ಬೇಯಿಸಿದ ನೀರನ್ನ ಸ್ವಲ್ಪ ನೋಡ್ ಹಾಕೋಬೇಕು. ಸ್ವಲ್ಪ ಜಾರಲ್ಲೆಲ್ಲ ಇತ್ತಲ್ಲ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕೊಂಡಿದ್ದೀನಿ. ಸ್ವಲ್ಪ ನನಗೆ ರೈಸ್ಗೆ ಮುದ್ದೆಗೆ ಎಲ್ಲ ಬೇಕಲ್ಲ, ಅದಕ್ಕೆ ಇಷ್ಟು ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ. ಕುದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಇದು, ಬಟ್ ಓಕೆ ಇಷ್ಟು ಸಾಕು. ಇದಕ್ಕೆ ಇವಾಗ ಸಾಲ್ಟ್ ಸ್ವಲ್ಪ ಕಮ್ಮಿ ಆಗಿರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ತೀನಿ. ಯಾಕಂದರೆ ಇನ್ನು ಚಿಕನ್ ಬೇಯಿಸಿರೋಂಥ ನೀರಲ್ಲಿ ಇಷ್ಟು ನೀರು ಉಳ್ಕೊಳ್ತು ನನಗೆ. ಯಾಕಂದರೆ ಚಿಕನ್ ಬೇಯಿಸೋಕೆ ಅಷ್ಟು ನೀರು ಹಾಕ್ಲೇಬೇಕಲ್ವಾ, ಅದಕ್ಕೆ ಅಷ್ಟು ನೀರು ಹಾಕಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ತೀನಿ, ಯಾಕಂದರೆ ನೀರಲ್ಲೇ ಸಾಲ್ಟ್ ಇತ್ತಲ್ಲ, ಅದಕ್ಕೆ ಬೇಕಾದ್ರೆ ಕಮ್ಮಿ ಆದರೆ ಬೇಕಾದ್ರೆ ಹಾಕೋಬೋದು. ಇದು ಗ್ರೇವಿ ಇರೋದ್ರಿಂದ ಸ್ವಲ್ಪ ನೋಡೇ ಹಾಕೋಬೇಕು, ಉಪ್ಪು ನೀರನ್ನೇ ಹಾಕಿರ್ತೀವಲ್ಲ ಅದಕ್ಕೆ. ಈಗ ಇದು ಚಿಕನು ಮಸಾಲೆ ಜೊತೆಗೆ ನೀಟಾಗಿ ಹಿಡ್ಕೋಬೇಕು. ಲಾಸ್ಟಲ್ಲಿ ಇದಕ್ಕೆ ಒಂದೆರಡು ಸ್ಪೂನ್ ಚಿಕನ್ ಮಸಾಲೆ ಹಾಕೋದಷ್ಟೇ, ಟೇಸ್ಟ್ಗೋಸ್ಕರ ಒಂದೆರಡು ಸ್ಪೂನ್ ಚಿಕನ್ ಮಸಾಲೆ ಹಾಕ್ತೀನಿ. ಯಾವುದೇ ಚಿಕನ್ದು ಐಟಮ್ಸ್ ಮಾಡಿದ್ರು ಈ ಚಿಕನ್ ಮಸಾಲೆ ಹಾಕಲಿಲ್ಲ ಅಂದರೆ ಟೇಸ್ಟೇ ಬರಲ್ಲ. ನೀವು ಎಷ್ಟೇ ಚಕ್ಕೆ ಲವಂಗ ಹಾಕಿರಿ, ಇದೊಂದು ಮಸಾಲೆ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ನಮ್ಮಮ್ಮ ಈ ಚಿಕನ್ ಮಸಾಲೆ, ಗರಂ ಮಸಾಲೆ ಇದನ್ನೆಲ್ಲ ಮನೇಲೇ ರೆಡಿ ಮಾಡ್ತಾರೆ. ಇನ್ನು ನಾನು ಅಷ್ಟೊಂದೆಲ್ಲ ಅಡುಗೆ ಬಗ್ಗೆ ತಿಳ್ಕೊಳಕ್ಕೆ ಹೋಗಿಲ್ಲ. ಸೊ ಸ್ವಲ್ಪ ಇವಾಗ ಎಲ್ಲ ಕಲಿತಾ ಇದ್ದೀನಿ. ಅಂದರೆ ನಮ್ಮ ಮಂಡ್ಯ ಸೈಡು ಅಡುಗೆನೇ ಬೇರೆ ಥರ ಇರುತ್ತೆ, ಈ ಕಡೆ ಸೈಡ್ ಅಡುಗೆನೇ ಬೇರೆ ಥರ ಇರುತ್ತೆ. ನನಗೆ ಎರಡು ಮಿಕ್ಸ್ ಆಗ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಫುಲ್ ಕನ್ಫ್ಯೂಸ್, ಯಾವ್ದು ಮಾಡ್ಬೇಕು ಯಾವ್ದು ಬಿಡ್ಬೇಕಂತಲೇ ಗೊತ್ತಾಯ್ತಿರ್ಲಿಲ್ಲ. ಅಲ್ಲಿ ಥರ ಮಾಡಿದ್ರೆ ಇಲ್ಲಿಗೆ ಇಷ್ಟ ಆಗ್ತಿರ್ಲಿಲ್ಲ, ಇಲ್ಲಿ ಥರ ಮಾಡಿದ್ರೆ ಅಲ್ಲಿಗೆ ಇಷ್ಟ ಆಗ್ತಿರ್ಲಿಲ್ಲ. ಇವಾಗ ಇವಾಗ ಗೊತ್ತಾಗಿದೆ ಎರಡು ಕಡೆನೂ ಹೆಂಗೆ ಮೇಂಟೈನ್ ಮಾಡ್ಬೋದು ಅಂತ. ಲಾಸ್ಟಿಗೆ ಸ್ವಲ್ಪ ಟೇಸ್ಟ್ ನೋಡ್ತೀನಿ. ಉಪ್ಪು ಖಾರ ಎಲ್ಲ ಸರಿ ಇದೆ. ಇವಾಗ ಇದನ್ನು 10 ನಿಮಿಷ ಕುದಿಸ್ಕೋಬೇಕು. ಹಾಗೆ ಜಸ್ಟ್ ಕ್ಲೋಸ್ ಮಾಡ್ತೀನಿ ಅಷ್ಟೇ, ಮುಚ್ಚಳ ಲಾಕ್ ಮಾಡಲ್ಲ. ಏನಾದ್ರು ಬೆಂದಿಲ್ಲ ಅಂತಂದ್ರೆ ಒಂದು ವಿಷಲ್ ಹಾಕ್ಸ್ಕೋಬೋದು ನೀವು. ಬೆಂದಿದೆ ಅಲ್ವಾ, ಅದಕ್ಕೋಸ್ಕರ ಜಸ್ಟ್ ಒಂದು 10 ನಿಮಿಷ ಕುದಿಲಿ ಅಂತ ಅಂದ್ಬಿಟ್ಟು ಮುಚ್ಚಳನ ಇದ್ರ ಮೇಲೆ ಹಾಗೆ ಇಟ್ಟಿದ್ದೀನಿ. ಇವಾಗ 10 ನಿಮಿಷ ಚೆನ್ನಾಗಿ ಬೆಂದಿದೆ. ಆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದು ಘಮ ಘಮ ಅಂತಿದೆ. ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡಿ ಒಂದು ಅರ್ಧ ನಿಂಬೆ ಹಿಂಡ್ಕೋಬೇಕು ಇದಕ್ಕೆ. ನಿಂಬೆ ಹಿಂಡ್ಕೊಂಡು ಮಿಕ್ಸ್ ಮಾಡಿದ್ರೆ ನಮ್ಮ Mandya style chicken gravy ready. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾವು ಈ ಊರಿಂದ ಆ ಊರಿಗೆ ಹೋಗಿ ಕಲ್ತಿರೋದು ಈ ಸ್ಟೈಲಲ್ಲಿ. ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಇದನ್ನೆಲ್ಲರೂ ಏನು ಗೊತ್ತದೆ, ಈ ಮಾಂಸದ ಕೋಳಿ ಬರ್ತಾರಲ್ಲ ಅದರಲ್ಲಿ ಟ್ರೈ ಮಾಡ್ತಾರೆ. ನಾನಿವತ್ತು ಈ ಗಟ್ಟಿ ಕೋಳಿ ಅಂದರೆ ಮೊಟ್ಟೆ ಕೋಳಿಲಿ ಟ್ರೈ ಮಾಡಿದ್ದೀನಿ. ನೋಡೋಣ ಹೇಗೆ ಬಂದಿದೆ ಅಂತಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ. ನನ್ನ husband ಕೂಡ ಬರ್ತಾರೆ, ಅವ್ರಿಗೂ ಕೂಡ ಟೇಸ್ಟ್ ಮಾಡಿಸ್ಬಿಟ್ಟು ಹೇಗಿದೆ ಅಂತ ಕೇಳ್ತೀನಿ. ಅವರು ಜೆನ್ಯೂನಾಗಿ ಬಿಟ್ಟು ಕೊಡ್ತಾರೆ. ಅವರು ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹೇಳ್ತಾರೆ, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ಇವಾಗ ಒಂದು ಸರ್ವಿಂಗ್ ಬೌಲಿಗೆ ಹಾಕೋತೀನಿ. ಇಲ್ಲಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿರುತ್ತೆ. ಬಿಸಿ ಬಿಸಿಲೇ ತಿನ್ಬೇಕು ಇದನ್ನು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರು ಕೂಡ ಬಂದರು. ಬಿಸಿ ಬಿಸಿ ಮುದ್ದೆ ಮಾಡಿ chicken gravy ಹಾಕಿದ್ದೀನಿ. ಗ್ರೇವಿ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ. ನೋಡೋಣ ಟೇಸ್ಟ್ ಏನು ಹೇಳ್ತಾರೆ ಅಂತ. ಬಟ್ ಚೆನ್ನಾಗಿದೆ. ನಾನು ಟೇಸ್ಟ್ ಮಾಡಿದೆ ಸ್ವಲ್ಪ ಆವಾಗಲೇ. ಅವ್ರ ಬಾಯಲ್ಲಿ ಏನು ಬರುತ್ತೆ ಅಂತಂದ್ಬಿಟ್ಟು ನೋಡ್ಬೇಕು. ಯಾಕಂದರೆ ಇವತ್ತು ನಾ ಅವ್ರಿಗೋಸ್ಕರ ಮಾಡಿರೋದು, ಅದಕ್ಕೆ ಅವ್ರೇನು ಹೇಳ್ತಾರೆ ಅಂತಂದ್ಬಿಟ್ಟು ಇವಾಗ ಕೇಳಬೇಕು. ಹೆಂಗಾಯ್ತ್ರಿ? ತಿಂತಾ ಇದ್ರಲ್ಲ ಸುಮ್ಮನೆ.
ಚೆನ್ನಾಗೈತೆ.
ಚೆನ್ನಾಯ್ತಾ?
ಹ್ಞೂ.
ಏನಾರ ಡಿಫ್ರೆನ್ಸ್ ಏನಾರ ಅನಿಸ್ತೈತೆ ನಿಮಗೆ ಇಲ್ಲಿ ಕಡೆಗೂ ಮಂಡ್ಯ ಕಡೆಗೂ?
ಇಲ್ಲಿ ಕಡೆಗೆ ಅಂದರೆ ನಿಂಬೆಹಣ್ಣು ಹಾಕಿರಂಗಿದೆಯಾ?
ನಿಂಬೆಹಣ್ಣು ಹಾಕಿದ್ದೀನಿ, ಅದೇ ಲಾಸ್ಟಲ್ಲಿ ಒಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಹಾಕಿದ್ದೀನಿ.
ಹ್ಞೂ. ಹಂಗಾಗಿ ಸ್ವಲ್ಪ ಚೆನ್ನಾಗಿದೆ.
ಚೆನ್ನಾಯ್ತಾ?
ಹ್ಞೂ.
ನಮ್ಮ ಮನೆಯವರು ಸದ್ಯಕ್ಕೆ ಒಪಿನಿಯನ್ ಹೇಳಿದ್ರು ಅವ್ರದ್ದು ಚೆನ್ನಾಗಿದೆ ಅಂತ. ಅವ್ರು ಆ್ಯಕ್ಚುಲಿ ಕ್ಯಾಮ್ರಾ ಮುಂದೆ ಎಲ್ಲ ಅಷ್ಟೊಂದು ಬರಲ್ಲ, ನನ್ನ ಹಿಂಸೆಗೋಸ್ಕರನಾದರೂ ಒಂದೊಂದ್ಸಲ ಒಂದೊಂದು ಮಾತಾಡ್ತಾರೆ ಅಷ್ಟೇನೆ. ಮುಂದೆ ಹೋಗ್ತಾ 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 ಅವ್ರಿಗೂ ಫುಲ್ಲು ಕ್ಯಾಮ್ರಾ ಫ್ರೆಂಡ್ಲಿ ಹಂಗೆ ಮಾಡ್ತೀನಿ. ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂತಂದರೆ ನೀವು ಈ ಥರ ಚಿಕನ್ ಗ್ರೇವಿನ ಟ್ರೈ ಮಾಡಿ ಮನೇಲಿ, ಪಕ್ಕ ನಿಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.